ಜೈ ಭೀಮ್ ಜೈ ಭಾರತ್ ಭಾರತ ದೇಶದ ದೇಶವಾಸಿಗಳಲ್ಲಿ ವಿನಂತಿಸ್ತಾ ಇದ್ದೀವಿ ಇವತ್ತು ಭಾರತ ದೇಶದಲ್ಲಿ ನಡೀತಕ್ಕಂಥ ನಡೀತಿರ್ತಕ್ಕಂಥ ಶೋಷಣೆ ದೌರ್ಜನ್ಯ ಅನ್ಯಾಯ ಅತ್ಯಾಚಾರ ಸಾಕಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ನಡೀತಾ ಇದೆ ಆದ ಕಾರಣ ಇವತ್ತು ಸನ್ಮಾನ್ಯ ಭಾರತ ದೇಶದ ರಾಷ್ಟ್ರಪತಿಗಳಿಗೆ ಹುಬ್ಬಳ್ಳಿ ಶಹರದ ತಹಶೀಲ್ದಾರರ ಮುಖಾಂತರ ಭಾರತ್ ಮುಕ್ತಿ ಮೋರ್ಚಾ ಹಾಗೂ ವಿಶ್ವ ಬಹುಜನ್ ಧ್ವಜ್ ಮತ್ತು ಸಂವಿಧಾನ ರಕ್ಷಾ ಸೇನಾ ಹಾಗೂ ಸಮತಾ ಸೈನಿಕ ದಳ ಹಾಗೂ ಇನ್ನೂ ಸುಮಾರು ದಲಿತ ಸಂಘಟನೆ ಹಾಗೂ ಅಲ್ಪಸಂಖ್ಯಾತ ಸಂಘಟನೆಗಳ ಜೊತೆಯಲ್ಲಿ ತಹಸೀಲ್ದಾರ್ ಆಫೀಸಿಗೆ ಬಂದು ನಾವು ಶೋಷಣೆಯ ವಿರುದ್ಧ ಮನವಿಯನ್ನು ಸಲ್ಲಿಸಿದ್ದೇವೆ ಕಾರಣ ಇಷ್ಟೇ ಭಾರತ ದೇಶದಲ್ಲಿ ಇವತ್ತು ಬಿ ಜೆ ಪಿ ಆಡಳಿತ ಬಹಳ ಅನ್ಯಾಯ ಅತ್ಯಾಚಾರ ದೌರ್ಜನ್ಯ ಮಾಡ್ತಾ ಇದೆ ಆರ್ ಎಸ್ ಎಸ್ ಹಾಗೂ ಬಜರಂಗ ದಳ ಶ್ರೀರಾಮ ಸೇನೆ ಅಂತ ಸಂಘಟನೆಗಳನ್ನ ತಗೊಂಡು ಆ ಅದರಲ್ಲಿರ್ತಕ್ಕಂಥ ಅಂಧ ಭಕ್ತರು ಕೆಲವು ನಾಲಯಕ ರಾಜಕಾರಣಿಗಳ ಚೇಲಾಗಳು ದುಡ್ಡಿಗಾಗಿ ತಲೆ ಹಿಡಕತನ ಮಾಡುವಂತ ನಾಲಯಕ ನಾಯಕರುಗಳ ಹಿಂಡಿನ ಒಂದು ಕೃತ್ಯ ಖಂಡಿಸಿ ಇವತ್ತು ನಾವು ಹುಬ್ಬಳ್ಳಿ ತಹಶೀಲ್ದಾರರ ಮುಖಾಂತರ ರಾಷ್ಟ್ರಪತಿಗಳಿಗೆ ವಿನಂತಿ ಮಾಡಿಕೊಂಡಿದೀವಿ ಇದನ್ನ ಹೆಚ್ಚಿನ ಮಟ್ಟದಲ್ಲಿ ಗಮನಕ್ಕೆ ತರಬೇಕು ಇವರೆಲ್ಲ ಏನು ಅನ್ಯಾಯ ಅತ್ಯಾಚಾರ ಮಾಡ್ತಾ ಇದ್ದಾರೆ ಅವ್ರಿಗೆ ಪೊಲೀಸ್ ಇಲಾಖೆ ಮುಖಾಂತರ ತಿಳಿ ಹೇಳುವುದರೊಂದಿಗೆ ಅವ್ರಿಗೆ ತಾಕೀತು ಮಾಡಬೇಕು ಇಲ್ಲದೆ ಹೋದ್ರೆ ಮುಂಬರುವ ದಿನಗಳಲ್ಲಿ ನಾವು ಆತ್ಮರಕ್ಷಣೆಗಾಗಿ ನಾವು ತಗೊಳ್ಳುವಂತ ನಿರ್ಣಯಗಳ ಮೇಲೆ ಅವರಿಗೆ ಬಹಳ ಪರಿಣಾಮ ಕೆಟ್ಟದಾಗಿ ಅನುಭವಿಸುವಂತ ಪರಿಸ್ಥಿತಿ ಬರೋದಿದೆ ಕಾರಣ ಎಲ್ಲ ಅಂತ ವಿಷಯಕ್ಕಾಗಿ ಓಡಾಡುವ ಕೆಲಸ ಮಾಡುವಂತ ಅನ್ಯಾಯ ಅತ್ಯಾಚಾರಗಳ ಮಾಡುವಂತ ಪ್ರಚೋದನೆ ಕಾರ್ಯಗಳ ಹೇಳಿಕೆಗಳನ್ನ ನೀಡ್ತಾ ಅಡ್ಡಾಡುವಂತ ಎಲ್ಲ ಜನ ಅರ್ಥ ಮಾಡ್ಕೋಬೇಕು ಈ ಕೂಡ್ಲೆ ಜಾಗೃತರಾಗಿ ಮುಂದೆ ಈ ರೀತಿ ಮಾಡಲ್ದಂಗ ನಡ್ಕೋಬೇಕು ನಮ್ಮನ್ನು ಶಾಂತ ರೀತಿಯಿಂದ ಬದುಕಾಕ್ ಬಿಡಬೇಕು ಅಂತ ಹೇಳಿ ನಾನು ನನ್ನ ಎರಡು ಮಾತನ್ನ ಮುಗಿಸ್ತೇನೆ ಜೈ ಭೀಮ್ ಜೈ ಭಾರತ್ ಇವತ್ತಿನ ದಿವಸ ಮಾನ್ಯ ತಹಸೀಲ್ದಾರ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ ಭಾರತೀಯ ಮುಕ್ತಿ ಮೋರ್ಚಾ ಮತ್ತು ವಿವಿಧ ದಲಿತ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳೆಲ್ಲ ಸೇರಿ ಒಂದು ರಾಷ್ಟ್ರಪತಿಗೆ ಮನವಿ ಮಾಡ್ಕೊಳ್ಳೋದು ಏನಂದ್ರ ಈ ಕರ್ನಾಟಕದಲ್ಲಿ ಈ ಕೋಮು ಗಲಭೆ ಅತಿರೇಕ ಹೋಗ್ತಾ ಇದೆ ಯಾವ ರೀತಿ ಹೋಗ್ತದೆ ಅಂತಂದ್ರೆ ಅತ್ಯಾಚಾರ ಸಹ ಮತ್ತು ಬಲತ್ಕಾರ ಆಮೇಲೆ ಕೋಮು ಗಲಭೆ ಮಿತಿ ಮೀರ್ತಾ ಇದೆ ಅದ ಕಾರಣ ಪೊಲೀಸ ಇಲಾಖೆಯವರು ಒಂದು ಜವಾಬ್ದಾರಿತವಾಗಿ ಯಾವುದೋ ಒಂದು ಕೆಲಸ ಮಾಡಲಿಕ್ಕೆ ಇಲ್ಲಿಯ ವಿರೋಧ ಪಕ್ಷಗಳು ಅಡ್ಡಿ ಮಾಡ್ತಾ ಇದ್ದಾರೆ ಏನು ಕಾರಣಪ್ಪ ಅಂತಂದ್ರೆ ಹಿಂದೂಗಳನ್ನು ಏನದು ಟಾರ್ಗೆಟ್ ಮಾಡಿ ಅವ್ರ ಮೇಲೆ ನೀವು ದೌರ್ಜನ್ಯ ಮಾಡ್ತಾ ಇದ್ದೀರಿ ಪೊಲೀಸರು ಅಂತೇಳಿ ಪೊಲೀಸರಿಗೆ ಧಮಕಿ ಕೊಡುವಂತ ಕೆಲಸವನ್ನ ಹಿಂದೂ ಪರ ಸಂಘಟನೆಗಳು ಮಾಡ್ತಾ ಇದ್ದಾರೆ ಹಂಗ ನಾನು ಕೇಳೋದೇನು ಹಿಂದೂ ಜನ ಏನ್ ಬೇಕಾದ್ ಮಾಡಿದ್ರು ಸುಮ್ಮ ಇರ್ಬೇಕಾ ಸಹಿಸ್ಕೋಬೇಕಾ ಹಿಂದೂ ಕಾರ್ಯಕರ್ತ ಆ ಕೆಲವೊಂದು ಅತ್ಯಾಚಾರ ಮಾಡಿದ ವಿಷಯಗಳದಾವ ಆಮೇಲೆ ಬಲತ್ಕಾರ ಮಾಡಿದ ವಿಷಯಗಳದಾವ ಅವರು ಅವ್ರ ಹಿಂದಿನ ಹಿನ್ನೆಲೆಗಳನ್ನ ನಾವು ನೋಡ್ಬೇಕಾಗತ್ತ ಅವರು ಆರೋಪಿಗಳದಾರೋ ಇಲ್ಲೋ ಅನ್ನೋದನ್ನ ನಾವು ವಿಚಾರ ಮಾಡ್ಬೇಕಾಗುತ್ತೆ ಅವ್ರು ಆರೋಪಿಗಳ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತಾರ ಅಂತವ್ರನ್ನ ನಾವು ಅರೆಸ್ಟ್ ಮಾಡಿದಾಗ ವಿರೋಧ ಪಕ್ಷದ ನಾಯಕರು ಅಥವಾ ಹಿಂದೂ ಪರ ಸಂಘಟನೆಗಳ ಅಂತ ಹೇಳ್ಕೊಂಡವರು ಯಾಕ ಅದನ್ನ ವಿರೋಧ ಮಾಡ್ತೀರಿ ಪೊಲೀಸರಿಗೆ ಧಮಕಿ ಹಾಕುವಂತ ಕೆಲಸ ಯಾಕೆ ಮಾಡ್ತೀರಪ್ಪ ಅವ್ರಿಗೆ ಕಾನೂನು ಸುವ್ಯವಸ್ಥೆ ಮಾಡಾಕ ಅನುಕೂಲ ಮಾಡಿ ನಾವು ಯಾರೇ ತಪ್ಪಿಸ್ತರಿದ್ರು ಯಾರೇ ಅನ್ಯಾಯ ಮಾಡಿದ್ರು ಯಾರೇ ಅತ್ಯಾಚಾರ ಮಾಡಿದ್ರು ಅವ್ರನ್ನ ಬಂಧಿಸುವಂತ ಕೆಲಸ ಪೊಲೀಸರು ಮಾಡ್ಬೇಕು ಪೊಲೀಸರು ಮಾಡುವಂತ ಕೆಲಸಕ್ಕ ಈ ಬಿಜೆಪಿ ನಾಯಕರು ಯಾಕೆ ವಿರೋಧ ಮಾಡ್ಬೇಕು ಹಿಂದೂಪರ ಸಂಘಟನೆಗಳು ಯಾಕೆ ವಿರೋಧ ಮಾಡ್ಬೇಕು ಹಿಂದೂಪರ ಸಂಘಟನೆಗಳು ಏನ್ ಬೇಕಾದ್ ಹೇಳಿ ನಾವು ಸಹಿಸ್ಬೇಕ ಈ ದೇಶದೊಳಗಿನ ಪರಿಸ್ಥಿತಿ ಹಿಂಗಾಗಿ ಬಿಡತ್ತಲ್ಲ ಯಾರು ಪ್ರಧಾನಮಂತ್ರಿ ವಿರುದ್ಧ ಮಾತಾಡ್ತಾರೋ ಅವ್ರನ್ನ ಅರೆಸ್ಟ್ ಮಾಡ್ತಾರ ಪ್ರಧಾನ ಮಂತ್ರಿ ವಿರುದ್ಧ ಟೀಕಾ ಮಾಡಿದ್ರೆ ಏನ್ ತಪ್ಪ ಅಲ್ಲಲ್ಲ ಅದ ಇಂತ ವಿಷಯಗಳನ್ನ ತಗೊಂಡು ಇವರು ಹಿಂದೂಗಳನ್ನ ಅರೆಸ್ಟ್ ಮಾಡಬೇಡ್ರಿ ಹಿಂದೂಗಳಿಗೆ ಕಿಡ್ಕೊಳ ಕೊಡ್ತೀರಿ ಅನ್ನುವಂತ ಮಾತನ್ನ ನಾನು ಖಂಡಿಸ್ಬೇಕಾಗತ್ತೆ ಹಿಂದೂಗಳೇ ಆಗ್ಲಿ ಮುಸ್ಲಿಮರೇ ಆಗ್ಲಿ ದಲಿತರೇ ಆಗ್ಲಿ ಯಾರೇ ಕಾನೂನು ವಿರುದ್ಧ ಮಾತಾಡಿದ್ರ ಕಾನೂನು ವಿರುದ್ಧ ಹೋದ್ರ ಅವ್ರಿಗೆ ಅರೆಸ್ಟ್ ಮಾಡುವಂತ ಕೆಲಸ ಪೊಲೀಸರು ಮಾಡ್ಬೇಕು ಆ ಪೊಲೀಸರಿಗೆ ನಾವು ನೈತಿಕ ಬೆಂಬಲ ಕೊಡ್ಬೇಕಾಗತ್ತ ಅವ್ರ ಪರವಾಗಿ ನಾವು ಪೊಲೀಸರ ಪರವಾಗಿ ನಾವು ನಿಲ್ಬೇಕಾಗತ್ತ ಪೊಲೀಸರು ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ ಅವರಿಗೆ ನಾವು ಶ್ಲಾಘನೀಯ ಹೇಳಬೇಕಾಗತ್ತ ಅದಕ್ಕೆ ನಾವು ಭಾರತ ಭಾರತ ಮತ್ತು ಅವರ ದೇಶಾದ್ಯಂತ ಇದರ ಬಾರಿಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಹಮ್ಮಿಕೊಳ್ಳಬೇಕು ಅದರ ಉದ್ದೇಶ ಅನ್ನೋದು ನಾ ಮುಸ್ಲಿಮರ ಮೇಲೆ ಅನ್ಯಾಯ ಅತ್ಯಾಚಾರ ಉದಾಹರಣೆಗೆ ಮಾಬಿಲಿಜಿ ಅಮಾಯಕರನ್ನು ಮಹಬಲೀಜಿಗೆ ನೆಪದಲ್ಲಿ ಬಂದು ಅವರನ್ನು ಅರೆಸ್ಟ್ ಮಾಡೋದು ಒಂದು ಎರಡನೇದು ಸುಪ್ರೀಂ ಕೋರ್ಟ್ ಆದೇಶವನ್ನು ಮೀರಿ ದೇಶ ಅದಕ್ಕೆ ಅಂದ್ರದ ಇವರ ಸುಪ್ರೀಂ ಕೋರ್ಟ ಸುಪ್ರೀಂ ಕೋರ್ಟ್ ಕಾಯ್ದೆ ಇದ್ದರೂ ಸಲುವಾಗಿ ಅದನ್ನು ಮೀರಿ ಇದು ಮಾಡಲಿಕ್ಕಿದ್ದೇನೆ ಅದರ ವಿರುದ್ಧ ಸಲುವಾಗಿ ಆಮೇಲೆ ಎರಡು ಸಾವಿರದ ಇಪ್ಪತ್ತೈದು ಬೋರ್ಡ್ ಬಗ್ಗೆ ಅದರ ಮೀರಿ ಕೆಲವೊಂದು ಈಗ ಆದೇಶ ಹೊರಡಿಸಿದ್ದಾರೆ ಸುಪ್ರೀಂ ಕೋರ್ಟ್ ಪೆಂಡಿಂಗ್ ಇದೆ ಅದರ ಮೀರಿ ಇವರು ಆರನೇ ತಾರೀಕು ಕೇಂದ್ರ ಸರ್ಕಾರವ ಆದೇಶ ಹೊರಡಿಸಿದೆ ಅದರ ಬಗ್ಗೆ ನಮ್ಮ ವಿಮಾನ ವಿಸ್ರಾಮ ರಾಜ್ಯ ದೇಶಾದ್ಯಂತ ಒಂದು ಪ್ರತಿಭೆ ಹಮ್ಮಿಕೊಳ್ಳಲಾಗಿದೆ ಆಮೇಲೆ ಆಮೇಲೆ ಮತ್ತೊಂದು ಏನಂದರೆ ಜುಲೈ ಒಂದನೇ ತಾರೀಕು ಭಾರತ ಬಂದವನ್ನು ಆಚರಣೆ ಮಾಡಲಿಕ್ಕೆ ಇತ್ತಿದ್ದಾರೆ ಯಾರು ವಿಮಾನ ವಿಸ್ರಾಮ ನೇತೃತ್ವದಲ್ಲಿ ಅದರ ವಿಷಯ ಇವಿಎಂ ಮಷನ್ ಹಟಾವು ದೇಶ ಬಚಾವ್ ಅದರ